ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ರಾಜ್ಯದಲ್ಲಿ RSSಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದರ ಸುತ್ತ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಅದರ ನಡುವೆ ಹೈಕೋರ್ಟ್ ಕೂಡ ಮಧ್ಯಪ್ರವೇಶವನ್ನ ಮಾಡಿದೆ. ಅದರ ಜೊತೆಗೆ ಆಲ್ ಐಸಾನ್ Chittapur ಎನ್ನುವಂತ ಪೋಸ್ಟ್ ಒಂದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಸದ್ಯ ಆಗ್ತಿರೋದು ಏನು, ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇದೆಲ್ಲವೂ ಕೂಡ ಶುರುವಾಗಿದ್ದು ಸಚಿವ priyank Kharge ಬರೆದಂತ ಒಂದು ಪತ್ರದಿಂದ. priyank Kharge ಒಂದು ಪತ್ರವನ್ನ ಮುಖ್ಯಮಂತ್ರಿಗಳಿಗೆ ಬರೀತಾರೆ. ಅದೇನು ಅಂದ್ರೆ, RSS ಸಂಘಟನೆಗೆ ಸರ್ಕಾರಿ ಶಾಲಾ ಕಾಲೇಜುಗಳ ಜಾಗದಲ್ಲಿ ಅಥವಾ ಮುಜರಾಯಿ ಇಲಾಖೆಗೆ ಸೇರಿದಂತ ದೇವಸ್ಥಾನಗಳಲ್ಲಿ ಅಥವಾ ಒಟ್ಟಾರೆಯಾಗಿ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಜಾಗದಲ್ಲಿ ಈ ಪಥಸಂಚಲನ, ಮೆರವಣಿಗೆ ಅಥವಾ ಸಭೆ ಸೇರೋದಿಕ್ಕೆ ಅವಕಾಶವನ್ನ ಮಾಡಿಕೊಡಬಾರದು ಎನ್ನುವ ರೀತಿಯಲ್ಲಿ ಒಂದು ಪತ್ರವನ್ನ ಬರೀತಾರೆ. ಅದಾದ ಬಳಿಕ ಮುಖ್ಯಮಂತ್ರಿಗಳು ಚೀಫ್ ಸೆಕ್ರೆಟರಿಗೆ ಆ ಪತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ಪರಿಶೀಲಿಸಿ ಸೂಕ್ತ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಅಂತ ಸೂಚನೆಯನ್ನ ಕೊಡ್ತಾರೆ. ಅದಾದ ಬಳಿಕ ಸಚಿವ ಸಂಪುಟ ಸಭೆಯಲ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಎಲ್ಲೂ ಕೂಡ RSS ಎನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡೋದಿಲ್ಲ. ಅದರ ಬದಲಾಗಿ ಸಂಘ ಅಥವಾ ಒಂದಷ್ಟು ಸಂಘಟನೆಗಳು ಅಥವಾ ಸಂಘ ಸಂಸ್ಥೆಗಳು ಸರ್ಕಾರಿ ಜಾಗದಲ್ಲಿ ಸಭೆ ಸೇರುವಾಗ ಅಥವಾ ಮೆರವಣಿಗೆ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರದ ಅನುಮತಿಯನ್ನ ಪಡೆಯೋದು ಕಡ್ಡಾಯ ಅಂತ ಹೇಳಿ ಒಂದು ಆದೇಶವನ್ನ ಹೊರಡಿಸಲಾಗುತ್ತೆ. ಆ ಆದೇಶವನ್ನ ಹೊರಡಿಸಿದ ಬಳಿಕ ಅದು ವಿವಾದದ ರೂಪವನ್ನ ಪಡೆದುಕೊಳ್ಳುತ್ತೆ. ಆಡಳಿತ ಪಕ್ಷ ಮತ್ತೆ ವಿಪಕ್ಷದ ನಡುವೆ ಒಂದಷ್ಟು ಜಟಾಪಟಿಗೂ ಕೂಡ ಕಾರಣ ಆಗುತ್ತೆ. ಅದಾದ ನಂತರ ದಿಢೀರ್ ಅಂತ ಹೇಳಿ ರಾಜ್ಯದಲ್ಲಿ ಒಂದಷ್ಟು ಡೆವಲಪ್ಮೆಂಟ್ ಎಲ್ಲವೂ ಕೂಡ ಆಗುತ್ತೆ. ಆ ಆದೇಶವನ್ನ ಹೊರಡಿಸೋಕ್ಕೂ ಮುನ್ನ RSS ಶತಮಾನೋತ್ಸವ ಹಿನ್ನೆಲೆಯಲ್ಲಿ ಸಾಕಷ್ಟು ಕಡೆಗಳಲ್ಲಿ ಪಥಸಂಚಲನವನ್ನು ನಡೆಸಲಾಗಿತ್ತು. ಅಲ್ಲೆಲ್ಲೂ ಕೂಡ ಯಾವುದೇ ಸಮಸ್ಯೆ ಆಗಿರಲಿಲ್ಲ. ಆದರೆ ಈ ಆದೇಶವನ್ನ ಹೊರಡಿಸಿದ ಬಳಿಕ ಪಥಸಂಚಲನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೆಳವಣಿಗೆ ಆಗೋದಕ್ಕೆ ಶುರುವಾಯಿತು. ಪ್ರಮುಖವಾಗಿ priyank Kharge ಕ್ಷೇತ್ರ ಆಗಿರುವಂತಹ Chittapurದಲ್ಲಿ ಪಥಸಂಚಲನಕ್ಕೆ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿತ್ತು. ಅದಕ್ಕೋಸ್ಕರ ತಾಲೂಕು ಆಡಳಿತದ ಬಳಿ ಮನವಿಯನ್ನ ಸಲ್ಲಿಸಲಾಗಿತ್ತು, ಅನುಮತಿಯನ್ನ ಕೋರಿ. ಆ ಸಂದರ್ಭದಲ್ಲಿ ತಹಶೀಲ್ದಾರ್ ಒಂದಷ್ಟು ಕಾರಣಗಳನ್ನ ಕೊಟ್ಟು ಹಾಗೆ ಒಂದಷ್ಟು ಪ್ರಶ್ನೆಗಳನ್ನ ಮುಂದಿಟ್ಟು ಅನುಮತಿಯನ್ನ ನಿರಾಕರಿಸ್ತಾರೆ. ಆ ಸಂದರ್ಭದಲ್ಲಿ ಅವರು ಕೊಟ್ಟಂತ ಮತ್ತೊಂದು ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ, ಅವತ್ತಿನ ದಿನವೇ ಭೀಮ್ ಆರ್ಮಿ ಸಹಿತ ಕೆಲವು ಸಂಘಟನೆಗಳು ಮೆರವಣಿಗೆ ಮಾಡೋದಿಕ್ಕೆ ಅನುಮತಿಯನ್ನ ಕೋರಿ ಪತ್ರವನ್ನ ಬರೆದಿದ್ದಾರೆ. ಎಲ್ರಿಗೂ ಕೂಡ ನಾವು ಅನುಮತಿಯನ್ನ ಕೊಟ್ವಿ ಅಂತಾದ್ರೆ ಅಲ್ಲಿ ಕಾನೂನು ಸುವ್ಯವಸ್ಥೆಗೆ ಸಮಸ್ಯೆ ಆಗಬಹುದು. ಹೀಗಾಗಿ ಯಾವುದೇ ಸಂಘಟನೆಗಳಿಗೆ, ಭೀಮ್ ಆರ್ಮಿ ಸೇರಿದಂತೆ RSS ಸೇರಿದಂತೆ ಯಾವುದೇ ಸಂಘಟನೆಗಳಿಗೆ ಅವತ್ತಿನ ದಿನ ಪಥಸಂಚಲನವನ್ನ ಮಾಡೋದಿಕ್ಕೆ ಅಥವಾ ಮೆರವಣಿಗೆಯನ್ನ ಮಾಡೋದಿಕ್ಕೆ ಅಥವಾ ಕಾರ್ಯಕ್ರಮ ಮಾಡೋದಿಕ್ಕೆ ನಾವು ಅವಕಾಶವನ್ನ ಮಾಡಿಕೊಡೋದಿಲ್ಲ ಎನ್ನುವ ರೀತಿಯಲ್ಲಿ ತಾಲೂಕು ಆಡಳಿತ ಹೇಳುತ್ತೆ ಅಥವಾ ತಹಶೀಲ್ದಾರ್ ಕಡೆಯಿಂದ ಇಂಥದ್ದೊಂದು ಸ್ಪಷ್ಟನೆ ಬರುತ್ತೆ.
ತಕ್ಷಣವೇ ಕಾರ್ಯಕ್ರಮ ಆಯೋಜಕರು ಹೈಕೋರ್ಟ್ ಮೆಟ್ಟಿಲನ್ನ ಏರ್ತಾರೆ. ಭಾನುವಾರ ಅಂದ್ರೆ ನಿನ್ನೆ ಹೈಕೋರ್ಟ್ನಲ್ಲಿ ತುರ್ತು ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಾಗುತ್ತೆ. ಆಗ ಸುದೀರ್ಘವಾದಂತಹ ಒಂದಷ್ಟು ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆಯುತ್ತೆ. ಕೋರ್ಟ್ ಕೂಡ ವಾದ ಪ್ರತಿವಾದವನ್ನ ಸೂಕ್ಷ್ಮವಾಗಿ ಆಲಿಸುತ್ತೆ, ತನ್ನದೇ ಆದಂತಹ ಒಂದಷ್ಟು ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸುತ್ತೆ. ಅದಾದ ನಂತರ ಹೈಕೋರ್ಟ್ ಅನುಮತಿಯನ್ನ ನಿರಾಕರಿಸೋದಿಲ್ಲ ಅಥವಾ ತಾಲೂಕು ಆಡಳಿತ ಏನ್ ನಿರ್ಧಾರವನ್ನ ತೆಗೆದುಕೊಂಡಿತ್ತು ಅದನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡೋದಿಲ್ಲ. ಅದರ ಬದಲಾಗಿ ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ಸೂಚನೆಯನ್ನ ಕೊಡುತ್ತೆ, ನೀವು ಇನ್ನೊಮ್ಮೆ ಅನುಮತಿಯನ್ನ ಕೋರಿ ಡಿಸಿಗೆ ಹಾಗೆ ತಾಲೂಕು ಆಡಳಿತಕ್ಕೆ ಅರ್ಜಿಯನ್ನ ಸಲ್ಲಿಸಿ. ಅಂದ್ರೆ RSSಗೆ ಸೂಚನೆಯನ್ನು ಕೊಡುತ್ತೆ ಅಥವಾ RSS ಪರ ವಕೀಲರಿಗೆ ಸೂಚನೆಯನ್ನು ಕೊಡುತ್ತೆ, ನೀವು ಇನ್ನೊಮ್ಮೆ ಅನುಮತಿಯನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿ ಎನ್ನುವ ರೀತಿಯಲ್ಲಿ. ಅದರ ಜೊತೆಗೆ ಸರ್ಕಾರದ ಪರ ವಕೀಲರಿಗೂ ಕೂಡ ಸ್ಪಷ್ಟವಾದಂತಹ ಸೂಚನೆಯನ್ನ ಕೊಡುತ್ತೆ, ಅವರು ಅನುಮತಿಯನ್ನ ಕೋರಿ ಇದೀಗ ಪತ್ರವನ್ನ ಬರೀತಾರಲ್ಲ ಅಥವಾ ಅನುಮತಿಯನ್ನ ಕೋರ್ತಾರಲ್ಲ, ಆ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೈಗೊಂಡಿರುವಂತಹ ನಿರ್ಣಯದ ವರದಿಯನ್ನ ಅಕ್ಟೋಬರ್ 24ಕ್ಕೆ ಸಲ್ಲಿಸಿ ಅಂತ ಹೇಳಿ ಕೋರ್ಟ್ ಸ್ಪಷ್ಟವಾದಂಥ ಸೂಚನೆಯನ್ನ ಕೊಡುತ್ತೆ. ಆಗ ಬಿಜೆಪಿ ನಾಯಕರು, RSSನ ಸಾಕಷ್ಟು ಮುಖಂಡರು ಕೂಡ ಇದು ನಮಗೆ ಕೋರ್ಟ್ನಲ್ಲಿ ಸಿಕ್ಕಂತ ಗೆಲುವು ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡ್ತಾರೆ. ಅದಕ್ಕೆ Priyanka Kharge ಸೇರಿದಂತೆ ಕಾಂಗ್ರೆಸ್ ನಾಯಕರು ಬೇರೆಯದ್ದೇ ರೀತಿಯಲ್ಲಿ ಅವರು ವಿಶ್ಲೇಷಣೆಯನ್ನ ಮಾಡ್ತಾರೆ. ಕೋರ್ಟ್ ನಿಮಗೆ ಅನುಮತಿಯನ್ನ ಕೊಟ್ಟಿಲ್ಲ, ಪರಿಶೀಲಿಸೋದಕ್ಕೆ ಸೂಚನೆಯನ್ನು ಕೊಟ್ಟಿದೆ, ಹಾಗೆ ಹೀಗೆ ಎನ್ನುವಂತ ರೀತಿಯಲ್ಲಿ. ಅಂತಿಮವಾಗಿ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ಇನ್ನೊಂದು ದಿನಾಂಕವನ್ನ ನಿಗದಿಪಡಿಸಿ ಎನ್ನುವ ರೀತಿಯಲ್ಲಿ. ಅದೇ ಪ್ರಕಾರವಾಗಿ ನವೆಂಬರ್ 2ನೇ ತಾರೀಕು ಇದೀಗ ಪಥಸಂಚಲನವನ್ನು ನಡೆಸೋದಿಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. 24ನೇ ತಾರೀಕು ಹೈಕೋರ್ಟ್ನಲ್ಲಿ ಏನಾಗುತ್ತೆ ಎನ್ನುವಂಥ ಕುತೂಹಲ ಒಂದು ಕಡೆಯಿಂದ, ಈಗ ನವೆಂಬರ್ 2ನೇ ತಾರೀಕು ನಡೆಯುವಂಥ ಪಥಸಂಚಲನಕ್ಕೆ ಈಗಾಗಲೇ ಒಂದಷ್ಟು ತಯಾರಿಗಳೆಲ್ಲವನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಹೀಗಾಗಿಯೇ ಆಲ್ ಐಸ್ ಆನ್ Chittapur ಎನ್ನುವ ರೀತಿಯಲ್ಲಿ ಒಂದಷ್ಟು ಪೋಸ್ಟರ್ಗಳನ್ನು ಕೂಡ ಇದೀಗ ವೈರಲ್ ಮಾಡಲಾಗ್ತಾ ಇದೆ. ಆರಂಭದಲ್ಲಿ ಚಿಕ್ಕದಾಗಿ ಶುರುವಾದಂತಹ ಈ ಇಶ್ಯೂ ಇದೀಗ ರಾಜ್ಯವ್ಯಾಪಿ ವಿಸ್ತರಿಸಿಕೊಂಡಿದೆ. ಸಾಕಷ್ಟು ಕಡೆಗಳಲ್ಲಿ ಇದೇ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನು ಕೇವಲ ಚಿತ್ತಾಪುರದಲ್ಲಿ ಮಾತ್ರ ಅಲ್ಲ, ಇನ್ನು ಯಡ್ರಾಮಿ ಹಾಗೆ ಸೇಡಂ ಅಲ್ಲೂ ಕೂಡ ಪಥಸಂಚಲನಕ್ಕೆ ಪ್ರಯತ್ನವನ್ನು ಪಡಲಾಗಿತ್ತು. ಆದರೆ ಅಲ್ಲೂ ಕೂಡ ಪಥಸಂಚಲನಕ್ಕೆ ಅನುಮತಿಯನ್ನ ನಿರಾಕರಿಸಲಾಯಿತು. ಅಲ್ಲೂ ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಕೊಡಲಾಯಿತು. ಅದೇ ರೀತಿಯಾಗಿ ಟಿ ನರಸೀಪುರದಲ್ಲೂ ಕೂಡ ಪಥಸಂಚಲನಕ್ಕೆ ತಯಾರಿಯನ್ನು ಮಾಡಿಕೊಂಡಾಗ ಮಸೀದಿ ರಸ್ತೆಯ ಮುಂದೆ ಹಾದು ಹೋಗೋದು ಸರಿಯಲ್ಲ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಅಲ್ಲೂ ಕೂಡ ನಿರಾಕರಿಸಲಾಯಿತು. ಇನ್ನು ಕೋಲಾರ ಸೇರಿದಂತೆ ಒಂದಷ್ಟು ಕಡೆಗಳಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲದಂತೆ ಪಥಸಂಚಲನ ಸುಸೂತ್ರವಾಗಿ ನಡೆಯಿತು. ಇದು ಆಗಿರುವಂತಹ ಬೆಳವಣಿಗೆ. ಅದರ ನಡುವೆ ಇನ್ನೊಂದಷ್ಟು ಡೆವಲಪ್ಮೆಂಟ್ಸ್ ಆಯಿತು. ಅದೇನಪ್ಪ ಅಂದ್ರೆ, ಕಾಂಗ್ರೆಸ್ನ ನಾಯಕರು ಈ ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಸಚಿವ ಸಂಪುಟದ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ನಾಯಕರನ್ನ ಟೀಕಿಸೋದಕ್ಕೆ ಶುರು ಮಾಡಿಕೊಂಡ್ರು. ಅದೇನು ಅಂದ್ರೆ, 2013ರಲ್ಲಿ ಜಗದೀಶ್ ಶೆಟ್ಟರ್ ಸರ್ಕಾರ ಇದ್ದ ಸಂದರ್ಭದಲ್ಲಿ ಅವರು ಕೂಡ ಇದೇ ರೀತಿಯಾದಂತಹ ಆದೇಶವನ್ನ ಹೊರಡಿಸಿದ್ರು. ನಾವು ಆ ಆದೇಶವನ್ನ ಮುಂದುವರಿಸಿದ್ದೇವೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಹೇಳಿದ್ರು. ಡಾಕ್ಟರ್ ಜಿ ಪರಮೇಶ್ವರ್ ಸೇರಿದಂತೆ Priyanka Kharge ಸೇರಿ ಸಾಕಷ್ಟು ನಾಯಕರು ಅದೇ ಮಾತನ್ನ ಹೇಳಿದ್ರು. ಅದಕ್ಕೆ ಸಂಸದರಾಗಿರುವಂತಹ ಜಗದೀಶ್ ಶೆಟ್ಟರ್ ಉತ್ತರವನ್ನ ಕೊಟ್ಟರು. ನಾನು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಆ ನಿರ್ಧಾರವನ್ನ ಸಚಿವ ಸಂಪುಟ ಸಭೆ ಸೇರಿ ತೆಗೆದುಕೊಂಡಿರ್ಲಿಲ್ಲ.
ಶಿಕ್ಷಣ ಇಲಾಖೆ ಆ ರೀತಿಯಾಗಿ ಒಂದು ನಿರ್ಣಯವನ್ನ ತೆಗೆದುಕೊಂಡಿತ್ತು, ಅದು ಸಚಿವ ಸಂಪುಟದ ನಿರ್ಧಾರ ಅಲ್ಲ. ಜೊತೆಗೆ ಆ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆ ಕೂಡ RSS ಎನ್ನುವ ರೀತಿಯಲ್ಲಿ ಉಲ್ಲೇಖವನ್ನ ಮಾಡಿರಲಿಲ್ಲ. ನಮ್ಮ ಆದೇಶವನ್ನ ತಿರುಚಿ ಹೇಳುವಂತ ಕೆಲಸವನ್ನ ಮಾಡ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಜಗದೀಶ್ ಶೆಟ್ಟರ್ ಅದಕ್ಕೆ ಉತ್ತರ ಕೊಡುವಂತ ಕೆಲಸವನ್ನ ಮಾಡಿದ್ರು. ಇದು ಮತ್ತೊಂದು ರೀತಿಯಲ್ಲಿ. ಅದರ ಆಚೆಗೆ ಆದಂತ ಇನ್ನೊಂದು ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ಸರ್ಕಾರಿ ನೌಕರರು ಯಾರ್ಯಾರು ಈ ರೀತಿಯಾಗಿ ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೋ ಅವರ ಮೇಲೂ ಇದೀಗ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಪ್ರಮುಖವಾಗಿ ಲಿಂಗಸಗೂರು PDO Praveen ಅಂತ ಹೇಳಿ ಪಥಸಂಚಲನ ಭಾಗಿಯಾಗಿದ್ರು, ಅವ್ರನ್ನ ಅಮಾನತು ಮಾಡಲಾಗಿದೆ. ಅದಕ್ಕೆ ಸರ್ಕಾರ ಕೊಡ್ತಿರುವಂತಹ ಕಾರಣ ಅಂದ್ರೆ, ಹಿಂದೆ ಆ ರೀತಿಯಾಗಿ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿತ್ತು. RSS ನ ಸಂಘಟನೆಗೆ ಸಂಬಂಧಪಟ್ಟವರು ಯಾರು ಕೂಡ ಅಂದ್ರೆ ಸರ್ಕಾರಿ ಕೆಲಸದಲ್ಲಿರುವಂಥವ್ರು RSS ನ ಈ ಪಥಸಂಚಲನ ಭಾಗಿ ಆಗಬಾರ್ದು ಎನ್ನುವ ರೀತಿಯಲ್ಲಿ, ಆ ಕಾರಣಕ್ಕಾಗಿ ನಾವು PDO ವಿರುದ್ಧ ಕ್ರಮ ತೆಗೆದುಕೊಂಡಿದ್ದೇವೆ ಅಂತ. ಅದಕ್ಕೆ ಬಿಜೆಪಿ ನಾಯಕರ ಕೌಂಟರ್ ಏನಪ್ಪಾ ಅಂದ್ರೆ, ಹಿಂದೆ ನೆಹರು ಕಾಲದಲ್ಲಿ ಆ ರೀತಿ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿತ್ತು. ಆದರೆ 2024ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ RSS ಸಂಘಟನೆಗೆ ವಿನಾಯಿತಿಯನ್ನ ನೀಡಿದ್ದಾರೆ. ಅಂದ್ರೆ ಸರ್ಕಾರಿ ನೌಕರರು RSS ಸಂಘಟನೆಯ ಈ ಪಥಸಂಚಲನದಲ್ಲಿ ಭಾಗಿಯಾಗೋದು ಅಥವಾ RSS ಸಂಘಟನೆಗೆ ಸಂಬಂಧಪಟ್ಟಂತ ಚಟುವಟಿಕೆಗಳಲ್ಲಿ ಭಾಗಿಯಾಗೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಿಂದೆ ಇದ್ದಂತ ನಿಷೇಧವನ್ನ ತೆರವುಗೊಳಿಸಲಾಗಿದೆ. ಆದರೂ ಸರ್ಕಾರಿ ಅಧಿಕಾರಿಗಳ ಮೇಲೆ ಈ ರೀತಿಯಾಗಿ ಕ್ರಮ ತೆಗೆದುಕೊಳ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ರೀತಿಯಲ್ಲಿ ಬಿಜೆಪಿ ನಾಯಕರು ಇದೀಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ RSSಗೆ ಸಂಬಂಧಪಟ್ಟಾಗಿ ಎಲ್ಲ ಬೆಳವಣಿಗೆ ಆಗ್ತಾ ಇದೆ. ಅದರ ಜೊತೆಗೆ ಹಾಗಾದ್ರೆ ನೀವು ನಮಾಜನ್ನ ಸರ್ಕಾರಿ ಮೈದಾನಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ರಸ್ತೆಯಲ್ಲಿ ಮಾಡ್ತಾರಲ್ಲ, ಅದಕ್ಕೆ ಹಾಗಾದ್ರೆ ಅವಕಾಶವನ್ನ ಮಾಡ್ಕೊಡ್ತೀರಾ, ಅದಕ್ಕೆ ಅನುಮತಿಯನ್ನು ಕೇಳುವಂತ ಅವಶ್ಯಕತೆ ಇಲ್ವಾ ಎನ್ನುವ ರೀತಿಯಲ್ಲೂ ಕೂಡ ಬಿಜೆಪಿ ನಾಯಕರು ಪ್ರಶ್ನೆಯನ್ನು ಮಾಡಿದ್ರು. ಅದಕ್ಕೆ ಗೃಹ ಸಚಿವರಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಉತ್ತರ ಕೊಟ್ಟರು. ಹಾಗೆ ಇವತ್ತು Priyanka Kharge ಕೂಡ ಮಾತಾಡಿದ್ರು. ನಮಾಜ್ ಮಾಡುವಂತ ಸಂದರ್ಭದಲ್ಲೂ ಕೂಡ ಅನುಮತಿಯನ್ನ ಕೇಳಬೇಕಾಗುತ್ತೆ ಎನ್ನುವಂತ ರೀತಿಯಲ್ಲಿ. ಒಟ್ಟಾರೆಯಾಗಿ ಇದರಲ್ಲಿ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಹೋಗಿಲ್ಲ. ಈ ವಿಚಾರದ ಸುತ್ತ ಏನೇನು ಬೆಳವಣಿಗೆ ಆಗ್ತಾ ಇದೆ ಅದೆಲ್ಲವನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಈ ಬೆಳವಣಿಗೆಯನ್ನು ಗಮನಿಸಿದ ಬಳಿಕ ನಿಮ್ಗೇನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.